ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇತ್ತೀಚೆಗೆ ಕೆಲವು ಹೆಣ್ಣುಮಕ್ಕಳಲ್ಲಿ ಕೆಟ್ಟದೊಂದು ಅಭ್ಯಾಸ ಶುರುವಾಗಿದೆ. ಮದುವೆಯಾದರೆ ಸೌಂದರ್ಯ ಕಡಿಮೆಯಾಗುತ್ತೆ, ಅದರಲ್ಲೂ ಮಕ್ಕಳಾದ್ರಂತೂ ತಮ್ಮ ಸೌಂದರ್ಯವೇ ಹಾಳಾಗಿ ಹೋಗುತ್ತೆ ಅಂತ ಅದೆಷ್ಟೋ ಮಂದಿ ಮದುವೆ ಆಗ್ತಾ ಇಲ್ಲ. ಮದುವೆ ಆದರೂ ಮಕ್ಕಳಿಗೆ ಜನ್ಮ ಕೊಡೋ ನಿರ್ಧಾರ ಮಾಡ್ತಿಲ್ಲ. ಇದೆಲ್ಲ ಹೆಚ್ಚಾಗಿ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದವರಿಗೆ ಅನ್ವಯಿಸುತ್ತೆ. ಯಾಕಂದ್ರೆ ಹೀರೋಯಿನ್ ಆಗಿದ್ದವರಿಗೆ ಮದುವೆ ಆಗಿಬಿಟ್ರೆ ಆಮೇಲೆ ಚಾನ್ಸೇ ಸಿಗಲ್ಲ. ಸಿಕ್ಕರೂ ಕೂಡ ಹೀರೋಯಿನ್ ಆಗಿ ಕರೆಯಲ್ಲ, ಸೈಡ್ ರೋಲ್ ಕೊಡ್ತಾರೆ, ಇಲ್ಲ ಪೋಷಕ ಪಾತ್ರ ಮಾಡಬೇಕಾಗುತ್ತೆ ಅನ್ನೋ ಆತಂಕ ಹೆಚ್ಚಿನ ನಟಿಯರಲ್ಲಿದೆ. ಇದೇ ಕಾರಣಕ್ಕೆ ಬಹುತೇಕ ನಟಿಯರು ಮದುವೆ ಆಗೋದು ಸ್ವಲ್ಪ ಲೇಟೆ. ಆದ್ರೆ ಅವಕಾಶಗಳಾಗಲಿ ಸೌಂದರ್ಯ ಆಗಲಿ ಮದುವೆ ಆಗೋದ್ರಿಂದ ಮಕ್ಕಳಾಗೋದ್ರಿಂದ ಕಳ್ಕೊಳ್ಳೋದಲ್ಲ. ಜೀವನದಲ್ಲಿ ಏನೇನ್ ಆಗಬೇಕೋ ಅದೆಲ್ಲ ಆಗೇ ಆಗುತ್ತೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಟಿ sharmitha gowda. ಆತ್ಮೀಯರೇ, sharmitha gowda ಅಂದ್ರೆ ಅದೆಷ್ಟು ಜನರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಅದೇ ಗೀತಾ ಸೀರಿಯಲ್ನ ಖಳನಾಯಕಿ ಭಾನುಮತಿ ಅಂದ್ರೆ ಯಾರಿಗ್ ಗೊತ್ತಾಗಲ್ಲ ಹೇಳಿ. ಇವರನ್ನ ವಿಲನ್ ಅನ್ನೋದ, ಹೀರೋಯಿನ್ ಅಂತ ಕಣ್ತುಂಬಿಕೊಳ್ಳೋದ, ಯಾವ ಪಾತ್ರ ಮಾಡಿದ್ರು ಅದ್ಭುತ ಪ್ರತಿಭೆ ಅಂತ ಕೊಂಡಾಡೋದ ಒಂದು ಗೊತ್ತಾಗಲ್ಲ. ಯಾಕಂದ್ರೆ ಈ ಸುಂದರಿಗೆ ಸೌಂದರ್ಯವೇ ಆಭರಣ. ಕನ್ನಡದ ಪಾಲಿನ ಮಿಲ್ಕಿ ಬ್ಯೂಟಿ ಅಂದ್ರೂ ತಪ್ಪಾಗಲ್ಲ. ಮದುವೆ ಆದ್ಮೇಲೆ ಅವಕಾಶ ಸಿಗಲ್ಲ, ಮಕ್ಕಳು ಮಾಡ್ಕೊಂಡ್ರೆ ಸೌಂದರ್ಯ ಇರಲ್ಲ ಅನ್ನೋರಿಗೆ ಇವರೊಂದು ರೋಲ್ ಮಾಡೆಲ್. ಮದುವೆ ಆದ್ಮೇಲೆಯೇ ಇವರು ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ದು. ಮಗ ಹುಟ್ಟಿದ ಮೇಲೆಯೇ ಕಿರುತೆರೆಯಲ್ಲಿ ಮಿಂಚೋದಕ್ಕೆ ಶುರುವಾಗಿದ್ದು. ಆತ್ಮೀಯರೇ, ನಟಿ sharmitha gowda ಬಗ್ಗೆ ನಿಮಗ್ಯಾರಿಗೂ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಶರ್ಮಿತಾ ಹುಟ್ಟು ಸೌಂದರ್ಯವತಿ. ಚಿಕ್ಕವರಿದ್ದಾಗಲೇ ಸಖತ್ ಕ್ಯೂಟ್ ಆಗಿದ್ರಂತೆ. ಮೊದಲೇ ಮಲೆನಾಡಿನ ಹುಡುಗಿ ಬೇರೆ. ಪ್ರಕೃತಿ ಸೌಂದರ್ಯದ ಜೊತೆಗೆ ತಮ್ಮ ಸೌಂದರ್ಯವನ್ನು ಇಮ್ಮಡಿ ಮಾಡಿಕೊಂಡಿದ್ರು. ಆತ್ಮೀಯರೇ, ಶರ್ಮಿತಾ ತಂದೆ ದೊಡ್ಡ ಉದ್ಯಮಿ. ಮನೆಯಲ್ಲಿ ಆಳು ಕಾಳು ಇಟ್ಕೊಂಡು ಲಕ್ಸುರಿಯಾಗೇ ಇದ್ದಾರೆ. ಬಡತನ ಅನ್ನೋದನ್ನೆಲ್ಲ ಇವರು ನೋಡೇ ಇಲ್ಲ ಬಿಡಿ. ಚಿಕ್ಕಮಗಳೂರಿನಲ್ಲಿ ಹುಟ್ಟಿದ ನಟಿ ಶರ್ಮಿತಾ ಓದಿ ಬೆಳೆದಿದ್ದೆಲ್ಲ ಅಲ್ಲೇ. ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಡಿಗ್ರಿ ಮುಗಿಸಿದ್ದು ಕೂಡ ಚಿಕ್ಕಮಗಳೂರಿನಲ್ಲೇ. ಓದಿನಲ್ಲಿ ತುಂಬಾನೇ ಮುಂದು. ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್. PUC ಮುಗಿತಾ ಇದ್ದಂತೆ ಮಗಳಿಗೆ ಇಂಜಿನಿಯರಿಂಗ್ ಓದಿಸ್ಬೇಕು ಅಂತ ಇವರ ತಾಯಿ ತುಂಬಾ ಆಸೆ ಪಟ್ಟಿದ್ರು. ಆದ್ರೆ ಶರ್ಮಿತಾಗೆ BSc ಮಾಡಬೇಕು ಅನ್ನೋ ಹುಚ್ಚು. ಮಗಳು ಹಠ ಹಿಡಿದು ಕೂತಿದ್ರಿಂದ BSc ಮಾಡಿಸ್ತಾರೆ. ಡಿಗ್ರಿಯಲ್ಲಿ ರ್ಯಾಂಕ್ ಬಂದಿದ್ರಿಂದ ಮಾಸ್ಟರ್ ಡಿಗ್ರಿಯಲ್ಲಿ ಮೆರಿಟ್ನಲ್ಲೇ ಸೀಟ್ ಸಿಗುತ್ತೆ. ಕೊನೆಗೆ MScಯಲ್ಲೂ ಗೋಲ್ಡ್ ಮೆಡಲಿಸ್ಟ್ ಆಗ್ತಾರೆ. ಆತ್ಮೀಯರೇ, ಹೀಗೆ ಓದಿನಲ್ಲಿ ತುಂಬಾ ಮುಂದಿದ್ದ ಶರ್ಮಿತಾಗೆ ಕಾಲೇಜು ಓದ್ತಾ ಇದ್ದಾಗಲೇ ಮದುವೆಯಾಗುತ್ತೆ. ಮಗಳು ಓದಿ ದೊಡ್ಡ ಕೆಲಸ ಹಿಡಿಯೋದೇನೂ ಬೇಡ, ಬೇಕಿದ್ರೆ ಅವಳ ಗಂಡ ಎಲ್ಲಿಗಾದ್ರೂ ಕಳಿಸ್ಲಿ, ನಾವು ಮೊದಲು ಮದುವೆ ಮಾಡಿ ಮುಗಿಸ್ಬೇಕು ಅನ್ನೋದು ಹೆತ್ತವರ ನಿರ್ಧಾರ ಆಗಿತ್ತು. ಶರ್ಮಿತಾ ಮಾಸ್ಟರ್ ಡಿಗ್ರಿ ಓದ್ತಾ ಇದ್ದ ಟೈಮ್, ಇದೇ ಟೈಮ್ನಲ್ಲೇ ದೊಡ್ಡದೊಂದು ಸಂಬಂಧ ಹುಡ್ಕೊಂಡು ಬರುತ್ತೆ. ಹುಡುಗ ದೊಡ್ಡ ಉದ್ಯಮಿ, ಮನೆಯಲ್ಲಿ ತುಂಬಾ ಚೆನ್ನಾಗಿದ್ದಾರೆ ಅಂತ ನೆಂಟಸ್ತನ ತರ್ತಾರೆ.
ಹುಡುಗನ ಪೂರ್ವಪರ ವಿಚಾರಿಸಿದ ಮೇಲೆ ಒಳ್ಳೆ ಸಂಬಂಧ ಅನ್ನೋದು ಕನ್ಫರ್ಮ್ ಆಗುತ್ತೆ. ಹೀಗಾಗಿ ಹಿಂದೆ ಮುಂದೆ ನೋಡದೆ ಮದುವೆಗೆ ನಿರ್ಧರಿಸ್ತಾರೆ. ಕೊನೆಗೆ ಹೆತ್ತವರ ಆಸೆಗೆ ಒಲ್ಲೆ ಅನ್ನೋದಕ್ಕಾಗದೆ sharmitha gowda ಮದುವೆಗೆ ಓಕೆ ಅಂತಾರೆ. ಹೀಗಾಗಿ MSc ಮುಗಿಯೋದಿಕ್ಕೂ ಮೊದಲೇ ಮದುವೆಯಾಗ್ತಾರೆ. ಹಾಗಂತ ಓದೋದನ್ನ ನಿಲ್ಸೋದಿಲ್ಲ, ಮದುವೆಯಾದ್ರೂ ಕೂಡ MSc complete ಮಾಡ್ತಾರೆ. ಆತ್ಮೀಯರೇ, ಮದುವೆಯಾದ ಮೇಲೆ ಒಂದಿಷ್ಟು ವರ್ಷ ಗಂಡ ಮನೆ ಸಂಸಾರ ಅಂತ ಬ್ಯುಸಿಯಾಗಿ ಹೋಗ್ತಾರೆ. ಇದರ ಮಧ್ಯೆ ಮಗನೂ ಹುಡ್ತಾನೆ. ಅಲ್ಲಿಗೆ ಸಂಪೂರ್ಣ ಮನೆ ಜವಾಬ್ದಾರಿ ಬೀಳುತ್ತೆ. ಮಗ ಗಂಡ ಮನೆ ನೋಡ್ಕೊಳ್ಳೋದ್ರಲ್ಲೇ ದಿನ ಕಳೆದು ಹೋಗಿರುತ್ತೆ. ಮಗ ಸ್ವಲ್ಪ ದೊಡ್ಡವನಾಗ್ತಾ ಇದ್ದಂತೆ ಶರ್ಮಿತಾ ಬದುಕಿನ ದಾರಿಗೆ ಬದಲಾಗ ಹೋಗುತ್ತೆ. ಅದು 2016ರ ಟೈಮ್. ಫಿಟ್ನೆಸ್ ಸೆಂಟರ್ಗೆ ಸೇರ್ಕೊಳ್ತಾರೆ. ಫಿಟ್ನೆಸ್ನಲ್ಲಿ ಇವರು ಮಾಸ್ಟರ್ ಪೀಸ್ ಬಿಡಿ. ಕೊನೆಗೆ ನ್ಯೂಟ್ರಿಷನಿಸ್ಟ್ ಆಗಿ ಕೆಲಸ ಶುರು ಮಾಡ್ತಿದ್ದಂತೆ ಅವಕಾಶದ ಬಾಗಿಲು ತೆರೆದುಕೊಳ್ಳೋದಕ್ಕೆ ಶುರುವಾಗುತ್ತೆ. ಮದುವೆಯಾಗಿ ಮಗು ಆದ್ರೂ ಮುಖ ಮಾಸಿರ್ಲಿಲ್ಲ, ಏನೋ ಟೀನೇಜ್ ಬ್ಯೂಟಿ ಅಂತೆ ಇದ್ರು. ಹೀಗಾಗಿ ಮಾಡೆಲಿಂಗ್ ಕ್ಷೇತ್ರಕ್ಕೂ ಕಾಲಿಡ್ತಾರೆ. 2017ರಲ್ಲಿ ಮಿಸಸ್ ಕರ್ನಾಟಕ ರನ್ನರ್ ಅಪ್ ಪ್ರಶಸ್ತಿಯನ್ನು ಬಾಚಿಕೊಳ್ತಾರೆ. ಯಾವಾಗ ಈ ಪ್ರಶಸ್ತಿ ಶರ್ಮಿತಾ ಮುಡಿಗೇರ್ತೋ ಮಾಡೆಲಿಂಗ್ನಲ್ಲೇ ತಮ್ಮನ್ನ ತೊಡಗಿಸಿಕೊಳ್ತಾರೆ. ಸಿಕ್ಕಾಪಟ್ಟೆ ಫೋಟೋಶೂಟ್ ಮಾಡಿಸ್ತಿದ್ದ ಶರ್ಮಿತಾ ಎಲ್ಲವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ರು. ಇದೇ ಅವರಿಗೆ ಹೆಲ್ಪ್ ಆಗಿದ್ದು. ಶರ್ಮಿತಾ ಅವರ ಫೋಟೋ ನಿರ್ದೇಶಕ ವಿನು ಬಾಳಂಜ ಅವರ ಕಣ್ಣಿಗೆ ಬೀಳುತ್ತೆ. ಅದೇ ಟೈಮ್ನಲ್ಲಿ ವಿನು ಬಾಳಂಜ ಅವರು ಹೊಸದೊಂದು ಸೀರಿಯಲ್ ಮಾಡೋದಕ್ಕೆ ರೆಡಿ ಆಗಿರ್ತಾರೆ. ಹೀಗಾಗಿ ಶರ್ಮಿತಾರನ್ನ ಆಡಿಷನ್ಗೆ ಬರೋದಕ್ಕೆ ಹೇಳ್ತಾರೆ. ಇದನ್ನ ಶರ್ಮಿತಾಗೆ ನಂಬೋದಿಕ್ಕಾಗಲ್ಲ. ಒಂದ್ ಕಡೆ ಖುಷಿ, ಇನ್ನೊಂದ್ ಕಡೆ ಆತಂಕ. ನಟನೆ ಅಂದ್ರೆ ಏನೂ ಗೊತ್ತಿಲ್ಲ, ಯಾವತ್ತೂ ಕೂಡ ನಟಿಸಿದವರಲ್ಲ. ಹೀಗಾಗಿ ಇದೇ ಭಯದಲ್ಲೇ ಆಡಿಷನ್ಗೆ ಹೋಗ್ತಾರೆ. ಕೊನೆಗೆ ಜಾನಕಿ ರಾಘವ ಸೀರಿಯಲ್ಗೆ ಸೆಲೆಕ್ಟ್ ಕೂಡ ಆಗ್ತಾರೆ. ಆದ್ರೆ ಸೀರಿಯಲ್ನಲ್ಲಿ ನೆಗೆಟಿವ್ ಪಾತ್ರ ಸಿಗುತ್ತೆ. ಮೊದಲೇ ನಟನೆಯ ಗಂಧಗಾಳಿ ಗೊತ್ತಿಲ್ಲ, ಅದರಲ್ಲೂ ಖಳನಾಯಕಿ ಪಾತ್ರ ಮಾಡೋದು ಹೇಗೆ ಅನ್ನೋ ಆತಂಕ ಶುರುವಾಗುತ್ತೆ. ಆದ್ರೆ ನಿರ್ದೇಶಕರು ಒಂದ್ ಮಾತು ಹೇಳ್ತಾರೆ, ನಿಮ್ಮ ಕಣ್ಣುಗಳನ್ನೇ ನಟನೆಯ ಅಸ್ತ್ರ ಮಾಡ್ಕೊಳ್ಬಹುದು ಅಂತ. ಅದು ಎಲ್ಲೋ ಒಂದ್ ಕಡೆ ಪ್ಲಸ್ ಆಗುತ್ತೆ. ಮೊದಲ ಧಾರಾವಾಹಿ ಮುಗಿತಾ ಇದ್ದಂತೆ ಮನೆಯೇ ಮಂತ್ರಾಲಯ ಧಾರಾವಾಹಿಯಲ್ಲೂ ಅವಕಾಶ ಸಿಗುತ್ತೆ. ಇದೇ ಟೈಮ್ನಲ್ಲಿ ತಮಿಳಿನ ಸೀರಿಯಲ್ ಒಂದರಲ್ಲಿ ಆಫರ್ ಬಂತು. ಅಲ್ಲೂ ನೀಲಾ ಅನ್ನೋ ಸೀರಿಯಲ್ ಮಾಡಿದ್ರು. ತಮಿಳಿನ ನೀಲಾ ಸೀರಿಯಲ್ನಲ್ಲೂ ವಿಲನ್ ರೋಲ್. ಆದ್ರೆ ಇವರ ಪಾತ್ರಕ್ಕೆ ತಮಿಳಿನ ಧಾರಾವಾಹಿ ವೀಕ್ಷಕರು ಫಿದಾ ಆಗಿರ್ತಾರೆ. ಆ ವರ್ಷ ಉತ್ತಮ ಖಳನಾಯಕಿ ಪ್ರಶಸ್ತಿಯನ್ನು ಪಡಿತಾರೆ. ಆದ್ರೆ ಕೊರೋನಾದಿಂದಾಗಿ ಧಾರಾವಾಹಿಯನ್ನ ಅರ್ಧಕ್ಕೆ ಬಿಡ್ತಾರೆ. ಆಮೇಲೆ ಗೀತಾ ಧಾರಾವಾಹಿಯಲ್ಲಿ ಭಾನುಮತಿಯಾಗಿ ಕಾಣಿಸಿಕೊಳ್ತಿದ್ದಂತೆ ಇವರ ವರ್ಚಸ್ಸೇ ಬದಲಾಗಿ ಹೋಯಿತು. ಸದ್ಯಕ್ಕೆ ತೆಲುಗು ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಕನ್ನಡಕ್ಕಿಂತಲೂ ತೆಲುಗಿನಲ್ಲೇ ಇವರಿಗೆ ದೊಡ್ಡ ಅಭಿಮಾನಿ ಬಳಗ ಹುಟ್ಕೊಂಡಿದೆ. ಆತ್ಮೀಯರೇ, ನಟಿ ಶರ್ಮಿತಾ ಅವರೇ ಹೇಳುವಂತೆ ಅವರ ಗಂಡನ ಸಹಕಾರದಿಂದಲೇ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯವಾಗಿದ್ದಂತೆ. ಅದೇನೇ ಇರಲಿ, ಮದುವೆಯಾದ ಮೇಲೂ ಅದರಲ್ಲೂ ಮಕ್ಕಳು ಆದ ಮೇಲೂ ಸಹ ಇಷ್ಟೆಲ್ಲ ಸಾಧನೆ ಮಾಡಬಹುದು ಅನ್ನೋದನ್ನ ನಟಿ ಶರ್ಮಿತಾ ತೋರಿಸ್ಕೊಟ್ಟಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.